ಫೈನಲಿ ಇಡೀ ಇಂಥದ್ದೊಂದು ಜರ್ನಿ ಟೈಮಲ್ಲಿ ನೀವು ಮಾತಾಡೋಂಥ ಸನ್ನಿವೇಶ ಬಂತು. ಸೊ ಫೈನಲಿ ಇಡೀ ಘಟನೆ ಬಗ್ಗೆ, ಪವಿತ್ರ ಅವ್ರ ಬಗ್ಗೆ ಏನು ಹೇಳ್ತೀರಿ ಅನ್ನೋಂಥದ್ದು.
ಸರ್, ನಾನು ಫಸ್ಟ್ ಹೇಳಿದ್ದೀನಿ, ಇದು ಆಕ್ಸಿಡೆಂಟಲ್ಲಿ ಆಗಿರೋದು ಸ್ಟೆಪ್ ಇದು. ಬಟ್ ಪವಿತ್ರ ಅವ್ರ ಬಗ್ಗೆ ಏನು ಹೇಳ್ತೀನಿ ಅಂದರೆ, she should be happy wherever she is. ಎಲ್ಲಿದ್ರೂ ಚೆನ್ನಾಗಿರಲಿ. And I know she will come out of it strong ಆಗಿರ್ತಾಳೆ ಅಂತ ನನಗೆ ಗೊತ್ತು.
ಎಷ್ಟು ಪ್ರೀತಿಸ್ತೀರಾ ಸಂಜಯ್?
ಪ್ರೀತಿಗೆ ವೇಟ್ ಇಲ್ಲ ಸರ್, ಅದಕ್ಕೆ ಮೆಷರ್ ಮಾಡೋಕ್ಕಾಗಲ್ಲ ಅಲ್ವಾ?
ಎಮೋಷ್ನಲ್ ಆಗ್ತೀರಿ?
Yes, of course, definitely.
ಒಂದಿಷ್ಟು ಕಣ್ಣಲ್ಲಿ ನೀರು ಕೂಡ ಬಂತು ಆವಾಗಲೇ ಮಾತಾಡುವಾಗ.
ಹೌದು ಹೌದು ಹೌದು.
ಯಾವ ಕಾರಣಕ್ಕೆ?
ನೆನಪು ಬಂದುಬಿಡ್ತು ಸರ್, ಸಡನ್ನಾಗಿ ಟಿವಿದಲ್ಲಿ ನೋಡುವಾಗ ಕಣ್ಣಲ್ಲಿ ಆ ಮಾತುಗಳು ನೆನಪು ಬರುವಾಗ ಡೆಫಿನೆಟ್ಲಿ ಬಂದೇ ಬರುತ್ತೆ.
ಯಾವ ಘಟನೆ ನಿಮ್ಮನ್ನು ತುಂಬ ಕಾಡ್ತದೆ?
ಅಂದರೆ
ಅವರ ಯಾವ ನೆನಪು ನಿಮ್ಮನ್ನು ಈಗಲೂ ಕೂಡ ಕಾಡುತ್ತೆ ಜೊತೆಗಿದ್ದಾಗ ಮಾತಾಡಿತ್ತು, ಓಡಾಡಿತ್ತು?
ಕಾಡುತ್ತೆ ಅಂದರೆ ಲೈಕ್ ನೆನಪು ಬರುತ್ತಂತನಾ?
ಅವರ ಜೊತೆಗಿದ್ದಾಗ ಸಹಜವಾಗಿ ಪ್ರೀತಿಯಲ್ಲಿದ್ದಾಗ ಒಂದು ಎಮೋಷನ್ಸ್ ಇರುತ್ತೆ.
ನೆನಪು ಹೌದು ಹೌದು, ಎಲ್ಲ ಎಲ್ಲ ಎವ್ರಿ ಎವ್ರಿ ಮೂಮೆಂಟ್.
ಯಾವ ಇನ್ಸಿಡೆಂಟ್ ಒಂದು ಅನ್ಫರ್ಗೆಟಬಲ್ ಮೆಮೊರಿ ಅಂದರೆ ಶೇರ್ ಮಾಡಿ.
ನಾನು ತಾಳಿ ಕಟ್ಟುವಾಗ ಸರ್, ತಾಳಿ ಕಟ್ಟುವಾಗ ಅವ್ರು ನನ್ನ ಮುಂದೆ ತಲೆ ಬಗ್ಸ್ಕೊಂಡು ನಿಂತ್ಕೊಂಡಿದ್ದಾರಲ್ವ, ಅದು ಕಣ್ಣ ಮುಂದೆ ಯಾವಾಗಲೂ ಬರುತ್ತೆ ಸರ್.
ಏನಂತ ಎಮೋಷನ್ ಅಂತ?
<laughs> ಅದು ಸರ್, ನಾನೊಂದು ಡಿಫ್ರೆಂಟ್ ಟೈಪ್ ಹುಡುಗ ಸರ್. ಒಂದು ಸತಿ ಒಬ್ಬರಿಗೆ ನಾನು ಇಷ್ಟಪಟ್ಟಿದ್ದೀನಿ ಅಂದರೆ ಅದು ಹುಡುಗನೇ ಇರಲಿ ಹುಡುಗಿನೇ ಇರಲಿ, ಅವ್ರಿಗೆ ಬಿಟ್ಕೊಡಲ್ಲ ಸರ್.
ಎಲ್ಲಿ ಮದುವೆ ಆಗಿತ್ತೆ?
ಇಲ್ಲೇ ಬೆಂಗಳೂರಲ್ಲೇ, ಯಲ್ಶನಲ್ಲಿ.
ಮನೆಯವ್ರನ್ನ ಒಪ್ಪಿಸಿ ಮದುವೆ ಆಗಿತ್ತ?
ಹಾಂ, ಮನೆಯವ್ರ ಆಪ್ಷನ್ ಎರಡು ಕಡೆನೂ.
ಫೈನಲಿ ಅವರಿಲ್ಲ, ಬಿಟ್ಟು ಹೋದ್ರು ನಿಮ್ಮನ್ನ, ಆದರೂ ಆ ಭಾವನೆ ಇದೆ. ಏನು ಹೇಳ್ತೀರಿ?
ಇಲ್ಲಿ ಪರವಾಗಿಲ್ಲ ಸರ್. ನೋಡಿ, ಅದು ಅವ್ರ ಫೀಲಿಂಗ್ಸ್ ಅದು ಅಲ್ವಾ? ಅವ್ರು ಎಲ್ಲಿದ್ರೂ ಚೆಂದಾಗಿದ್ರೆ ಸಾಕು ಸರ್, ಸುಖವಾಗಿದ್ರೆ ಸಾಕು, ಇನ್ನೇನು ಇಲ್ಲ sir.
Thank you, thank you Sanjay ಅವರೇ. ಇದಿಷ್ಟು ಏನಂತಂದರೆ ಪವಿತ್ರ ಅವರ ಮಾಜಿ ಪತಿ Sanjay singh ಅವರ ಮಾತಾಗಿರುವಂಥದ್ದು. ಇವತ್ತು Pavitra gowda ಜೈಲಿಂದ ರಿಲೀಸ್ ಆಗಿದ್ದಾರೆ. ಇದೇ ಸಂದರ್ಭಕ್ಕೆ ಅನಿರೀಕ್ಷಿತವಾಗಿ ಬೆಂಗಳೂರಿಗೂ ಕೂಡ ಬಂದಿದ್ದೀನಿ. ಸೊ ಹಾಗಾಗಿ ಮಾತನಾಡ್ತಾ ಇದ್ದೇನೆ ಅನ್ನೋ ಮಾತನ್ನು ಹೇಳ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜಗನ್ ಜೊತೆ ಮಾಲ್ತೇಶ್ ಶೆಕ್ಕಿನ್, TV9 Bengaluru.